SRI GURUCHARITHRAE ADHYAYA 43. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕ ತನ್ನ ಕುಟುಂಬ ಸಮೇತ ಸಾಯಂದೇವನು ಶ್ರೀ ಗುರುಗಳ ಸೇವೆಗಾಗಿ ಬಂದ ದಿವಸ ಅನಂತ ಚತುರ್ದಶಿ ಎಂಬ ಪರ್ವದಿನ. ಶ್ರೀ ಗುರುಗಳು ಆತನನ್ನು ಸಂಗಮಕ್ಕೆ ಹೋಗಿ ವ್ರತವನ್ನು ಮಾಡಿಕೊಳ್ಳೆಂದರು. ನಿಮ್ಮ ಪಾದಸೇವೆಯೇ ನನಗೆ ವ್ರತವಾಗಿರಲು ಮತ್ತೆ ಆ ವ್ರತವೇಕೆ ಬೇಕು ಎಂದನು. ಆದರೆ ಗುರುಗಳು ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ವತ್ಸ, ದೈವ ಸ್ವರೂಪವಾದ ಶ್ರೀಕೃಷ್ಣನೇ ಧರ್ಮರಾಜನಿಗೆ ಈ ವ್ರತವನ್ನು ಉಪದೇಶಿಸಿದನು. ಧರ್ಮರಾಜನು ನೀನೇ ಅನಂತನು, ಬೇರೆ ವ್ರತ ಏತಕ್ಕೆನ್ನಲು ಪರಮಾತ್ಮ ಇಂತೆಂದನು. ಧರ್ಮರಾಜ, ಈಗ ನೀನೇ ದೇವರೆನ್ನುವರು ಮಾನವರು, ಆದರೆ ಮರುಕ್ಷಣದಲ್ಲಿ ತನ್ನಂತಹ ಮಾನವನೆಂದೇ ಭಾವಿಸುವರು. ಈ ಮಾತು ಒಂದೇ ತರಹ ಇರುವುದಿಲ್ಲ. ಆದ್ದರಿಂದ ಅನಂತ ವ್ರತವನ್ನು ನೀನು ಆಚರಿಸಿದರೆ ಆ ಪೂಜೆಯು ನನಗೆ ಸಲ್ಲುತ್ತದೆ. ಅದಕ್ಕಾಗಿ ನೀನೂ ಸಹ ಆ ವ್ರತವನ್ನು ಮಾಡು ಎಂದು ಶ್ರೀ ಗುರುದೇವರು ಸಾಯಂದೇವನಿಗೆ ಆಜ್ಞೆ ಮಾಡಿದರು. ಈ ವ್ರತ ವಿಧಾನವನ್ನು ಕೃಷ್ಣನು ಈ ರೀತಿ ವಿವರಿಸಿದನು ಎಂದು ಶ್ರೀ ಗುರುಗಳು ಹೇಳಿದರು. ಪವಿತ್ರವಾದ ಪ್ರದೇಶದಲ್ಲಿ ಗೋಮಯದಿಂದ ಸಾರಿಸಿ ರಂಗೋಲಿಯನ್ನಿಟ್ಟು ಪಂಚ ಪಲ್ಲವಗಳಿಂದ ಮಂಟಪವನ್ನು ಕಟ್ಟಿ ದರ್ಭೆಯಲ್ಲಿ ಸರ್ಪಾಕೃತಿಯನ್ನು ಮಾಡಿ ಚತುರ್ಭುಜನಾದ ಶ್ರೀಮನ್ನಾರಾಯಣನನ್ನು ಕಲಶದಲ್ಲಿ ಆವಾಹನೆ ಮಾಡಿ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ನೈವೇದ್ಯವನ್ನು ಕೊಡಬೇಕು ಎಂದು ಹೇಳಲು ಈ ವ್ರತವನ್ನು ಹಿಂದೆ ಯಾರು ಆಚರಿಸಿದರೋ ತಿಳಿಸಿರೆಂದು ಧರ್ಮರಾಜನು ಕೇಳಿಕೊಳ್ಳಲು ಈ ರೀತಿಯಲ್ಲಿ ತಿಳಿಸಿದನು. ಕೌಂಡಿನ್ಯನೆಂಬ ಬ್ರಾಹ್ಮಣನು ತನ್ನ ಹೆಂಡತಿ ಸುಶೀಲೆಯೊಡನೆ ಕಾಡಿನಲ್ಲಿ ಹೋಗುತ್ತಿದ್ದನು. ಅಲ್ಲಿ ಹಲವಾರು ಸ್ತ್ರೀಯರು ನದಿ ತೀರದಲ್ಲಿ ವ್ರತವಿಧಾನವನ್ನು ಹೇಳಲು ಆಕೆಯೂ ಸಹ ಈ ಪೂಜೆಯನ್ನು ಮಾಡಿ ಕೆಂಪು ದಾರವನ್ನು ಕೈಗೆ ಕಟ್ಟಿಕೊಂಡಳು. ಅವರಿಗೆ ಸಕಲ ಸಂಪತ್ತುಗಳೂ ಉಂಟಾಯಿತು. ಆದರೆ ಕೌಂಡಿನ್ಯನು ಹೆಂಡತಿಯ ಕೈಯಲ್ಲಿದ್ದ ಕೆಂಪು ದಾರವನ್ನು ವಶೀಕರಣ ಯಂತ್ರವೆಂದು ಭಾವಿಸಿ ಅದನ್ನು ತುಂಡರಿಸಿ ಬೆಂಕಿಯಲ್ಲಿ ಹಾಕಿಬಿಟ್ಟನು. ಅವರ ಸಿರಿ ಸಂಪತ್ತೆಲ್ಲ ಕಳ್ಳರಿಂದ ದೋಚಲ್ಪಟ್ಟಿತು. ಆಗ ಅನಂತ, ನಾನು ತಪ್ಪು ಮಾಡಿದೆ, ನಿನ್ನ ದರ್ಶನವಾಗುವವರೆಗೂ ಮನೆಗೆ ಹಿಂತಿರುಗಿ ಬರುವುದಿಲ್ಲವೆಂದು ಕಾಡಿನ ದಾರಿಯಲ್ಲಿ ಹೋಗುತ್ತಿದ್ದರೆ ಮೇವು ತಿನ್ನದ ಎತ್ತು, ಒಂದು ಪಕ್ಷಿ ಕೂಡ ಬರದಿರುವ ಕಾಯಿಗಳನ್ನು ಬಿಡದ ಮಾವಿನ ಮರ, ಎರಡು ಕಾಲುವೆಗಳು ಒಂದರ ನೀರು ಇನ್ನೊಂದರೊಳಗೆ ಹರಿಯುತ್ತಾ ನಿರುಪಯೋಗವಾಗಿರುವುದು ಕಣ್ಣಿಗೆ ಕಾಣಿಸಿತು. ಅವೂ ಸಹ ಅನಂತನನ್ನು ದರ್ಶನ ಮಾಡಿದರೆ ನಮ್ಮ ವಿಷಯ ತಿಳಿಸೆಂದು ಬೇಡಿಕೊಂಡವು. ಆತನು ಕಾಡಿನಲ್ಲಿ ಅಲೆದಲೆದು ಸುಸ್ತಾಗಿ ಹೋದನು. ಆಗ ಅನಂತನು ಪ್ರತ್ಯಕ್ಷನಾಗಿ ಸಕಲ ವರಗಳನ್ನು ಕೊಟ್ಟು ದೀರ್ಘಾಯಸ್ಸನ್ನು ಪ್ರಸಾದಿಸಲು ದಾರಿಯಲ್ಲಿ ತಾನು ನೋಡಿದ ವಿಚಿತ್ರಗಳನ್ನು ತಿಳಿಸಿದನು. ವಿದ್ಯೆ ಯಾರಿಗೂ ಹೇಳದ ವಿದ್ಯಾವಂತನೇ ಮಾವಿನ ಮರ, ಭೂಮಿಯಿದ್ದು ದಾನ ಮಾಡದಿರುವವನು ಮೇವನ್ನು ಮೇಯದಿದ್ದ ಎತ್ತು. ಒಬ್ಬರಿಗೊಬ್ಬರು ದಾನ ಮಾಡಿಕೊಂಡ ಓರಗಿತ್ತಿಯರೇ ಆ ಎರಡು ಕಾಲುವೆಗಳು ಎಂದು ಹೇಳಿದರು. ಅನಂತನು ಅವರಿಗೆಲ್ಲರಿಗೂ ಅನಂತ ನಾಮವನ್ನು ಕೇಳುವುದರಿಂದಲೇ ವಿಮುಕ್ತಿಯುಂಟಾಗುವುದು ಎಂದು ಹೇಳಿದನು. ಈ ಕಥೆಯನ್ನು ಶ್ರೀ ಗುರುಗಳು ಹೇಳಿದರೆಂದು ಸಿದ್ಧರು ನಾಮಾಧಾರಕನಿಗೆ ಹೇಳಿದರು. ಇಲ್ಲಿಗೆ 43ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.